ನಮಸ್ಕಾರ, ನಾನು ವೈದ್ಯ ಸಮರ್ಥರಾವ್ ಅಂತ ಅಮೃತ ಆಯುರ್ವೇದಿಕ್ ಸೆಂಟರ್ ಬಸವನಗುಡಿಯಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಈ ಸಂಚಿಕೆಯಲ್ಲಿ ನಾವು Gouty Arthritis ಅಥವಾ ಹೈಪರ್ ಯೂರಿಸೇಮಿಯಾ ಅಥವಾ ಸಂಸ್ಕೃತದಲ್ಲಿ ವಾತರಕ್ತ ಅಂತ ಕರಿತೀವಿ. ಇದು ಪದ ನೋಡಿ ಎಷ್ಟು ಚೆನ್ನಾಗಿದೆ, ವಾತ ರಕ್ತ ಅಂತ. ರಕ್ತದಲ್ಲಿ ವಾಯು ಅಂಶ ಜಾಸ್ತಿ ಸೇರಿಕೊಂಡಾಗ ಅದನ್ನು ಆ ರಕ್ತದಲ್ಲಿ ಈ ಡ್ರೈನೆಸ್ ಅಂಶ ಜಾಸ್ತಿ ಮಾಡಿದಾಗ ಈ ಕಲ್ ಥರ ಫಾರ್ಮೇಷನ್ಗಳಾಗಿ ನಮ್ಮ ಪಾದಗಳು ಜಾಯಿಂಟ್ಸಲ್ಲಿ ಶೇಖರಣೆ ಆಗುತ್ತೆ. ಈ ಇಂಗ್ಲೀಷಲ್ಲಿ ನಾವು ಆಕ್ಸಿಲೇಟ್ ಕ್ರಿಸ್ಟಲ್ಸ್ ಅಂತ ಕರಿತೀವಿ. ಸೊ ನಮ್ಮ ದೇಹದಲ್ಲಿ ಆ್ಯಸಿಡ್ ಅಂಶ ಜಾಸ್ತಿಯಾಗಿ ಇದು ನಮ್ಮ ಜಾಯಿಂಟ್ಸಲ್ಲಿ ಹೋಗಿ ಶೇಖರಣೆ ಆಗುತ್ತೆ. ಅವಾಗ ಈ ಜಾಯಿಂಟ್ಸಲ್ಲಿ ಈ ಕ್ರಿಸ್ಟಲ್ಸ್ ಹೆಂಗಿರುತ್ತೆ ಅಂದರೆ, ಒಂದು ಗಾಜನ್ನ ಹೊಡೆದ್ಬಿಟ್ರೆ ಅದ್ರಲ್ಲಿ ಚೂಪ್ ಚೂಪಾಗಿರೋದು, ಪುಡಿ ಪುಡಿಯಾಗಿರೋದು ಪೀಸ್ಗಳು ಬಂದು ಹೆಂಗೆ ನಮ್ಮ ಜಾಯಿಂಟ್ಸಲ್ಲಿ ಹಾಕಿ ಚುಚ್ಚಿದ್ರೆ ನೋವಾಗತ್ತೆ, ಹಾಗೆ ಈ ಕಾಯಿಲೆ, ಈ ಗೌಟಿ ಆರ್ಥ್ರೈಟಿಸಲ್ಲಿ ಆ್ಯಸಿಡ್ ಅಂಶ ಜಾಸ್ತಿ ಆಗಿರೋದ್ರಿಂದ ದೇಹದಲ್ಲಿ ಅದು ಕಲ್ಲುಗಳಾಗಿ ಹೋಗಿ ನಮ್ಮ ಜಾಯಿಂಟ್ಸಲ್ಲಿ ಹೋಗಿ ಶೇಖರಣೆ ಆಗತ್ತೆ. ಇದು ಆಗದಿಂದ ಏನಾಗತ್ತೆ ಅಂದರೆ ನಮಗೆ ಹೈಪರ್ ಯೂರಿಸೇಮಿಯಾ ಅಥವಾ ವಾತರಕ್ತ ಅಂತ ಆಗುತ್ತೆ. ವಾತರಕ್ತ ಅಂತ ಕಾಯಿಲೆಯಲ್ಲಿ ಈ ಆಕ್ಸಿಲೇಟ್ ಕ್ರಿಸ್ಟಲ್ಸ್ ಅನ್ನೋದು ಈ ಜಾಯಿಂಟ್ಸಲ್ಲಿ ಶೇಖರಣೆ ಆಗ್ತಾ ಬರುತ್ತೆ. ಸೊ ಈ ಒಂದು ಎಕ್ಸಾಂಪಲ್ ಹೆಂಗೆ ಕೊಡೋದು ಅಂದರೆ, ಒಂದು ಗ್ಲಾಸಲ್ಲಿ ನೀವು ಒಂದು ಸ್ಪೂನ್ ಸಕ್ಕರೆ ಹಾಕ್ತೀರಾ, ತಿರುಗಿಸ್ತೀರಾ, ಕರಗತ್ತೆ. ಹಾಗೆ ನೀವು 3-4 ಹಾಕ್ತಾ ಇರಂಗೆ ಅದನ್ನು ಸ್ಯಾಚುರೇಷನ್ ಅಂತ ಹೇಳ್ತೀವಿ. ಅದು ಕಂಪ್ಲೀಟಾಗಿ ಸಕ್ಕರೆ ಅಂಶ ನೀರಲ್ಲಿ ಎಷ್ಟಾಗತ್ತೋ ಅಷ್ಟು ಅದು ಕರ್ಗೋಗ್ಬಿಟ್ಟಿರುತ್ತೆ. ಅದು ನಂತರ ಎಕ್ಸ್ಟ್ರಾ ಹಾಕೋದೆಲ್ಲ ಕೆಳಗಡೆ ತಳದಲ್ಲಿ ಶೇಖರಣೆ ಆಗ್ತಾ ಬರುತ್ತೆ. ಹಾಗೆ ಈ ನಿಮ್ಮ ಆ್ಯಸಿಡ್ ಅಂಶ ರಕ್ತದಲ್ಲಿ ಜಾಸ್ತಿಯಾಗಿ ಈ ಆ್ಯಸಿಡ್ ಅಂಶ ಆಕ್ಸಿಲೇಟ್ ಕ್ರಿಸ್ಟಲ್ಸ್ ಆಗಿ ಪಾದಗಳ ಜಾಯಿಂಟ್ಸು ಇದರಲ್ಲಿ ಎಲ್ಲ ಚೆನ್ನಾಗಿ ಶೇಖರಣೆ ಆಗಕ್ಕೆ ಶುರು ಆಗುತ್ತೆ. ಅವಾಗ ಈ ಚೂಪ್ ಚೂಪಾಗಿರೋದು ಶೇಖರಣೆ ಆಗೋ ಟೈಮಲ್ಲಿ, ಬಿಡೋ ಟೈಮಲ್ಲಿ ಊತ ಬರುತ್ತೆ, ನೋವು ಬರುತ್ತೆ. ಇದಕ್ಕೆ ನಾವು Gouty Arthritis ಅಂತ ಕರಿತೀವಿ ನಾವು. ಈ ಕಾಯಿಲೆಯಲ್ಲಿ ನಾವು ಏನೇನು ಮಾಡಬಾರ್ದು, ಏನೇನು ಆಹಾರ ತಗೊಬಾರ್ದು? ಗೌಟಿ ಆರ್ಥ್ರೈಟಿಸಲ್ಲಿ ನಾವು ಇಡೀ ಲೈಫ್ ಸ್ಟೈಲು ಆಗೋ ಆಹಾರಗಳು ನಾವು ಚೇಂಜ್ ಮಾಡಬೇಕಾಗತ್ತೆ. ಲಾಂಗ್ ಟರ್ಮು ರಕ್ತದಲ್ಲಿರೋ ಆ್ಯಸಿಡ್ ಅಂಶ ಕಮ್ಮಿ ಆಗಬೇಕು. ನೋಡಿ, ಈ ಯುವಕರಲ್ಲಿ ಇದು ದೊಡ್ಡ ಸಮಸ್ಯೆ ಆಗ್ತದೆ. ಅದು ಹುಡುಗರಲ್ಲಿ ಸಾಧಾರಣವಾಗಿ ಏನಾಗುತ್ತೆ, ಹೆಂಗಸರಲ್ಲಿ ಅವರ ಋತುಚಕ್ರದಲ್ಲಿ ಮೆನ್ಸ್ಟ್ರಲ್ ಬ್ಲೀಡಿಂಗು ತಿಂಗ್ಳಿಗೆ ಒಂದ್ಸಲಿ 3-4 ದಿವಸ ರಕ್ತ ಕ್ಲೀನ್ ಆಗ್ತಾ ಹೋಗುತ್ತೆ. ಅದೇ ಗಂಡಸರಲ್ಲಿ ಶೇಖರಣೆ ಆಗ್ತಾ ಹೋಗುತ್ತೆ. ಸೊ ಗಂಡಸರಲ್ಲಿ 30ರಲ್ಲಿ 40ರಲ್ಲಿ ಇದು ದೊಡ್ಡ ಸಮಸ್ಯೆ, Gouty Arthritis ಆಗೋದು, ವಾತರಕ್ತ ಆಗೋದು. ಸೊ ಈ ಟೈಮಲ್ಲಿ ಯಾವ್ಯಾವ ಆಹಾರ ನಮ್ಮ ದೇಹದ ಆ್ಯಸಿಡ್ ಅಂಶ ಜಾಸ್ತಿ ಮಾಡುತ್ತೆ ಅಂದರೆ, ತುಂಬ ಅತಿಯಾಗಿ ಸಕ್ಕರೆ ಸೇವನೆ ಮಾಡೋದು, ಸಕ್ಕರೆ ಪದಾರ್ಥಗಳು ಜಾಸ್ತಿ ತಿನ್ನೋದು, ಬೇರೆ ಬೇರೆ ಥರದ್ದು ಕೂಲ್ ಡ್ರಿಂಕ್ಸಲ್ಲಿ ಸಕ್ಕರೆ ಹಾಕಿರೋದು, ಜ್ಯೂಸ್ಗಳು ಕುಡಿಯೋದು, ತುಂಬ ಹಣ್ಣಿನ ಜ್ಯೂಸ್ಗಳು, ಅದರಲ್ಲಿ ಸಕ್ಕರೆ ಅಂಶ ಜಾಸ್ತಿ ಇರುತ್ತೆ. ತುಂಬ ಕಾಳುಗಳು ತಿನ್ನೋದು, ತೊಗರಿಬೇಳೆ, ಬರೀ ಬೇಳೆ ದಾಲು ತಿಂದು ತಿಂದು, ಇದು ವೆಜಿಟೇರಿಯನ್ಸಲ್ಲಿ ಈ ದಾಲು, ಈ ಸಕ್ಕರೆ ಅಂಶ ಜಾಸ್ತಿ ಸೇವನೆ ಮಾಡೋದು. ಇವಾಗ ಈ ಥರ ನಾನ್ ವೆಜಿಟೇರಿಯನ್ಸಲ್ಲಿ ಪಾಪ ಯಾವ ನಾನ್ ವೆಜಿಟೇರಿಯನ್ ಫುಡ್ ತಿಂದ್ರೂ ಯೂರಿಕ್ ಆ್ಯಸಿಡ್ ಜಾಸ್ತಿ ಮಾಡುತ್ತೆ. ಸೊ ನಿಮಗೆ ಯೂರಿಕ್ ಆ್ಯಸಿಡ್ ಜಾಸ್ತಿ ಇತ್ತು, ನಿಮಗೆ ಜಾಯಿಂಟ್ ಪ್ರಾಬ್ಲಮ್ಸು, ರಾತ್ರಿ ನೋವು ರಾತ್ರಿ ಬರುತ್ತೆ, ಪಾದಗಳಲ್ಲಿ ಇದರಲ್ಲಿ ಉರಿ ಅದೆಲ್ಲ, ಯೂರಿಕ್ ಆ್ಯಸಿಡ್ ಜಾಸ್ತಿ ಇತ್ತು ಅಂದರೆ ನೀವು ನಾನ್ ವೆಜಿಟೇರಿಯನ್ ಇದ್ರಿ ಅಂದರೆ ವೆಜಿಟೇರಿಯನ್ ಆಗಿ ನಿಮ್ಮ ಕಾಯಿಲೆ ಸಾಲ್ವ್ ಆಗುತ್ತೆ. ಎಸ್ಪೆಷಲಿ ಈ ರೆಡ್ ಮೀಟ್ ಅಂತ ಕರಿತೀವಿ, ಅವು ಜಾಸ್ತಿ ಸೇವನೆ ಮಾಡೋದ್ರಿಂದ ಅಟ್ಯಾಕ್ಸ್ ಜಾಸ್ತಿ ಆಗುತ್ತೆ. ಈಗ ಬೇರೆ ಏನು ತಗೊಳ್ಳೋದು ಒಳ್ಳೆಯದಲ್ಲ ಅಂದರೆ ಆಲ್ಕಹಾಲ್ ಪ್ರಿಪ್ರೇಷನ್ಸು, ಈ ಬಿಯರು, ರಮ್ಮು, ವಿಸ್ಕಿ ಇದೆಲ್ಲ ಸೇವನೆ ಮಾಡ್ತಾರೆ ನೋಡಿ, ಅದು ಇನ್ಸ್ಟೆಂಟಾಗಿ ಜಾಸ್ತಿ ಮಾಡುತ್ತೆ. ಈ ಹುಡುಗರು ಪಾರ್ಟಿ, ಆಫೀಸ್ ಪಾರ್ಟಿ ಅಂತ ಹೋಗ್ತಾರೆ, ಅಲ್ಲಿ ಆಫೀಸ್ ಪಾರ್ಟಿಯಲ್ಲಿ ಒಂದು ಗ್ಲಾಸು ಸೇವನೆ ಮಾಡಿಬಿಡ್ತಾರೆ, ಮಾರನೇ ದಿವಸ ಬೆಳಗ್ಗೆ ಜಾಯಿಂಟ್ಸಲ್ಲಿ ನೋವಿರುತ್ತೆ. ಅದು ಕ್ಲಿಯರಾಗಿ ಹೇಳ್ಬಿಡ್ಬೋದು, ಇದು ನಿಮಗೆ ಹೈಪರ್ ಯೂರಿಸೆಮಿಯಾ ಆಗಿದೆ, Gouty Arthritis ಆಗಿದೆ ಅಂತ. ಆಲ್ಕಹಾಲು ಕೂಡ ಒಂದು high form of fructose digest ಆಗ್ತಾರಂಗೆ uric acid ಜಾಸ್ತಿ ಆಗುತ್ತೆ. ಸೊ ಆಲ್ಕಹಾಲು, ಮದ್ಯಪಾನ ಬಿಟ್ಬಿಡ್ಬೇಕು. ತುಂಬ ಅತಿಯಾಗಿ ಫ್ರೂಟ್ಸು, ಸಕ್ಕರೆ, ಮದ್ಯಪಾನ, ಮಾಂಸ ಪದಾರ್ಥಗಳು ಇವು ಎಲ್ಲ ಬಿಟ್ಬಿಡ್ಬೇಕು. ಕೊನೆಯದಾಗಿ ಸ್ಟ್ರೆಸ್ ಕೂಡ ತಗೊಬಾರ್ದು. ಸ್ಟ್ರೆಸ್ ಕೂಡ ತುಂಬ ಸ್ಟ್ರೆಸ್ ತಗೊಳ್ಳೋದ್ರಿಂದನೂ ಕೂಡ ದೇಹದಲ್ಲಿ ಆ್ಯಸಿಡ್ ಅಂಶ ಜಾಸ್ತಿ ಆಗತ್ತೆ. ಸೊ ಸ್ಟ್ರೆಸ್ ತಗೊಳ್ಳೋದು ಕಮ್ಮಿ ಮಾಡ್ಕೊಬೇಕು. ಸೊ ಇದು ಯೂರಿಕ್ ಆ್ಯಸಿಡ್ನ ಜಾಸ್ತಿ ಮಾಡೋ ಆಹಾರಗಳು ಹಾಗೂ ವಿಚಾರಗಳು. ಇದು ಬಿಡೋದ್ರಿಂದ ವಾತರಕ್ತದ ಎಪಿಸೋಡ್ಸ್ ಕಮ್ಮಿ ಆಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಏನೇನು ತಗೊಳ್ಳೋದ್ರಿಂದ ವಾತರಕ್ತ ವಾಸಿ ಮಾಡ್ಕೊಬೋದು ಅಂತ ನಾನು ಹೇಳ್ತೀನಿ. ಅಲ್ಲಿವರೆಗೂ ನಮಸ್ಕಾರ.